ಯಾವ ಪಕ್ಷದಿಂದ ಬರುತ್ತಾರೆ ಅನ್ನುವುದಕ್ಕಿಂತ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸುವುದೇ ನಮ್ಮ ಗುರಿಯಾಗಿದೆ ಎಂದು ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ ಜಾರಕಿಹೊಳಿ ಅವರು ಹೇಳಿದರು. ನಗರದ ಗಾಂಧಿ ಭವನದಲ್ಲಿ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಬೆಳಗಾವಿ ಲೋಕಸಭೆ ಚುನಾವಣೆ ನಿಮಿತ್ತ ಹಮ್ಮಿಕೊಂಡಿದ್ದ ಬೆಳಗಾವಿ ಉತ್ತರ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಂಡು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು, ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಬಿಜೆಪಿಯಿಂದ ಕಾಂಗ್ರೆಸ್ ಬಂದಾಗ ನಾವು ಗೌರವ ಕೊಟ್ಟಿದ್ದೇವೆ. ಈಗ ಬಿಜೆಪಿಗೆ ಹೋಗಿದ್ದು ಅವರ ವೈಯಕ್ತಿಕ ವಿಚಾರ. ಇನ್ನು ಬೆಳಗಾವಿ ಬಿಜೆಪಿ ಟಿಕೆಟ್ ಪಡೆದ ಜಗದೀಶ್ ಶೆಟ್ಟರ್ ಅವರ ಬಗ್ಗೆ ಚರ್ಚಿಸುವ ಅವಶ್ಯಕತೆ ನಮಗಿಲ್ಲ. ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವುದು ಅಷ್ಟೇ ನಮ್ಮ ಗುರಿ ಎಂದು ತಿಳಿಸಿದರು. ಚಿಕ್ಕೋಡಿಯಲ್ಲಿ ಶಂಭು ಕಲ್ಲೋಳಕರ್ ಅವರ ಸಭೆ, ಮಾಜಿ ಶಾಸಕ ರಮೇಶ ಕುಡಚಿ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ಸಚಿವ ಸತೀಶ್, ಶಂಭು ಕಲ್ಲೋಳಕರ್ ಬಂಡಾಯ ಅಭ್ಯರ್ಥಿ ಅಲ್ಲ. ಅವರು ಸಭೆ ನಡೆಸುತ್ತಿರುವ ಬಗ್ಗೆ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೂ ಮತ್ತು ಶಂಭು ಕಲ್ಲೋಳಕರ್ ಅವರ ಸಂಬಂಧವಿಲ್ಲ. ಇನ್ನು ವಿಧಾನಸಭೆ ಚುನಾವಣೆ ಆರು ತಿಂಗಳ ಇರುವಾಗ ಬಂದು ಟಿಕೆಟ್ ಕೇಳಿದ್ದಾರೆ. ಹೀಗಾಗಿ ಕೊಟ್ಟಿಲ್ಲ. ಮುಂದೆಯೂ ರಾಯಬಾಗ ಕ್ಷೇತ್ರದಲ್ಲಿ ಕಾರ್ಯಕರ್ತರಿಗೆಯೇ ಟಿಕೆಟ್ ನೀಡುತ್ತೇವೆ. ಇನ್ನು ಚುನಾವಣೆ ನಾಲ್ಕು ವರ್ಷ ಇರುವಾಗಲೇ ಹೇಳುತ್ತಿದ್ದೇನೆ ಎಂದರು.
ಯಾಕೆ
ಸರ್, ಅದೇ ಈಗ ಎಲ್ಲ ಚಿಕ್ಕೋಡಿ ಓಡಾಡ್ತಾ ಇದ್ದೀರಿ ಸರ್, ಬೆಳಗಾವಿ ಓಡಾಡ್ತಾ ಇದ್ದೀರಿ, ಏನ್ ಜನರ ನಾಡಿ ಮಿಡಿತ ಏನಿದೆ?
ಹಾ, ಇನ್ನು ಇನ್ನು ಟೈಮ್ ತೊಳೆದಿರಲ್ಲ, ಇನ್ನು ಟೈಮ್ ತೊಳೆದಿ ಸದ್ಯನ ಹೇಳಲಿಕ್ಕಾಗಲ್ಲ. ಇನ್ನು ನಲ್ವತ್ತು ದಿವಸ ಚುನಾವಣೆ ಇದ್ದಾರೆ. ಎಲ್ಲರಿಗೂ ಬಹಳಷ್ಟು ಭೇಟಿ ಆಗ್ಬೇಕು, ಹಳ್ಳಿಗೆ ಮುಖಂಡರಿಗೆ, ಕಾರ್ಯಕರ್ತರಿಗೆ ಟೈಮ್ ತೊಳ್ತೆ. ಆದ್ರೂ ಗೆಲ್ಲಿಕ್ಕೆಲ್ಲ ವಾತಾವರಣ ಅನುಕೂಲ ಇತ್ತು. ಹಾಗಾದ್ರೆ ಕಂಟಿನ್ಯೂ ಆಗಿ ಒಯ್ಯುವಂತ ಜವಾಬ್ದಾರಿ ಕಾರ್ಯಕರ್ತರು ನಮ್ಮ ಮೇಲಿದೆ.
ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮಂದ್ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮಂದ್
ಬಹಳಷ್ಟು ವಿದ್ಯಾವಂತರಿದ್ದಾರೆ ಮಕ್ಕಳು ಇಬ್ಬರು ನಿಲ್ಸಿದ್ರಿ, ಕಲೆಕ್ಟರ್ ಬಂದಿದ್ರಿ. ಜನ ಯಾವ ತರ ನಿರೀಕ್ಷೆ ಮಾಡ್ತಾರೆ, ತಾವು ಯಾವ ತರ ನಿರೀಕ್ಷೆ ಮಾಡ್ತಾರೆ?
ಪಕ್ಷ ಅವರೇ ನಿಲ್ಲಿಸಬೇಕಂತ ಕೂಡ ಒತ್ತಡ ಮಾಡಿ ನಿಂತಿದೆ. ನಾವ್ ಯಾಕೆ ಮಾಡ್ತಾ ಇದ್ರೆ ಅವ್ರು ಇನ್ನೂ ಅವ್ರ ವಯಸ್ಸಲ್ಲ, ಅವ್ರು ಬೇರೆ ಕೆಲಸ ಮಾಡ್ಬೇಕಂತ ನಾವು ಅವಾಯ್ಡ್ ಮಾಡ್ತಾ ಇದ್ವಿ. ಕೊನೆಗೆ ಪಕ್ಷದ ಹಿತದೃಷ್ಟಿಯಿಂದ ನಾವು ನಿಲ್ಲಿಸಬೇಕಾದ ಅನಿವಾರ್ಯತೆ ಪಕ್ಷಕ್ಕೂ ನಮಗೂ ಬಂದಿದೆ. ವರಿಷ್ಠರ ಮಾತು ಕೇಳಿ ಇವತ್ತು ಅವ್ರನ್ನ ಸ್ಪರ್ಧೆಗೆ ಇಳಿಸಿದ್ವಿ. ಅವ್ರು ಕೂಡ ಆಸಕ್ತಿಯಿಂದ ಓಡಾಡ್ತಿದ್ದಾರೆ. ಸೊ ಕಾಂಗ್ರೆಸ್ಸಿನ ಪಕ್ಷದ ಕಾರ್ಯಕರ್ತರು ಕೂಡ ಉತ್ಸಾಹದಲ್ಲಿದ್ದಾರೆ.
ನಾವಾಗ್ಲೇ ಭಾಷೆಯಲ್ಲಿ ಹೇಳ್ತಾ ಇದ್ದೇವೆ ಸರ್, ಬಹಳಷ್ಟು ಬೇರೆ ಕಡೆ ಸೆಟ್ಲ್ ಆಗ್ಬೋದಾಗಿತ್ತು, ಅವರು ಬೇರೆ
ಸರ್, ಈಗ ಕಾಂಗ್ರೆಸ್ನಲ್ಲಿ
ಹೌದೌದು ಹೌದ, ಅದನ್ನು ಕೂಡ ಮತದಾರ ಗಮನಿಸ್ಬೇಕಂತ ನಮ್ ವಿನಂತಿ.
ದೇಶದಲ್ಲಿ ಇರ್ಬೋದಾಗಿತ್ತು.
ಏ ಇವ್ರೇನ್ ಸಣ್ಣವ್ರದಾರ ಸಣ್ಣವ್ರದಾರ ಅಂದ್ರೆ ಸಣ್ಣವ್ರಿದ್ರ ದೊಡ್ಡವ್ರಾಗಲ್ಲ, ಅದು ಬರ್ಬೋದು. ಏ ಅವ್ರೇನ್ ಮಾಡ್ತಾರ, ನಾವು ದೊಡ್ಡವ್ರ ಇದೀವಿ ಅಂತ. ದೊಡ್ಡವ್ರಿಗೆ ಸಣ್ಣವ್ರಿಗೆ ಅಲ್ಲ, ಕೆಲಸ ಯಾರು ಮಾಡ್ತಾರೆ ಅದು ಬಹಳ ಮುಖ್ಯ. ಅದಕ್ಕಾಗಿ ಮತದಾರ ಕೂಡ ಅದನ್ನ ವಿಶೇಷವಾಗಿ ಗಮನಿಸ್ಬೇಕಂತ ನಮ್ ವಿನಂತಿ.
ಸರ್, ಈಗ ಅಥಣಿ
ಮನೆಗೆ ತಾವು ಬೆಂಕಿ ಹಾಕೊಂಡಿದಾರೆ ಅಂತ ಹೇಳಿ.
ಸಣ್ಣವ್ರಂತೆ ಅಲ್ಲ, ನಾವು ಹೇಳ್ತಾ ಇದೀವಿ ಅನುಭವದ ಯಾರ ಅದ ಮುಂದೆ ಪಕ್ಷದಲ್ಲಿ ಅದು ಅಡ್ವಾನ್ಸ್ ಆಗಿ ಹೇಳ್ತಾ ಇದೀವಿ ಅವ್ರಿಗೆ ಅಷ್ಟೇ.
ತಾವೊಂದ್ ಮಾತು ಹೇಳಿದ್ರೆ ಬಿಜೆಪಿ ಅವ್ರು ತಮ್ಮ ಮನೆಗೆ ತಾವು ಬೆಂಕಿ ಹಾಕೊಂಡಿದಾರೆ ಅಂತ ಹೇಳಿ.
ಹೌದ್, ಮತ್ತೆ ಅವ್ರೇ ಗೋ ಬ್ಯಾಕ್ ಅನ್ನತ್ತಾರಲ್ಲ, ಮತ್ತೆ ನಾವೇನ್ ಮಾಡೋದು ಈಗ? ನಾವೆಲ್ಲೈತಿ, ಅವರೇ ಒದ್ರಾಡತ್ತಾರ, ಚೀರಾಡತ್ತಾರ. ಆತರ ನಮ್ ಎಲೆಕ್ಷನ್ ಮುಗಿಸ್ಬೇಕು ನೀವು.
ಸರ್, ನಿಮ್
ಫೈರ್ ಫೈರ್ ಫೈಟರ್ ಬರುವೊಳಗೆ ನಮ್ಮ ಎಲೆಕ್ಷನ್
ಸರ್, ಈಗ ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿದ್ರು ಜಗದೀಶ್ ಶೆಟ್ಟರ್, ಈಗ ಮತ್ತೆ ಬೆಳಗಾವಿ ಬರತ್ತಾರ.
ಇಲ್ಲ, ಅವ್ರಿಗೆ ಸ್ವತಂತ್ರ, ಅವ್ರು ಯಾವುದೇ ಪಕ್ಷ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಾವು ಮೋಸ ಮಾಡ್ತಾರೆ ಹೇಳಲಿಕ್ಕೆ ಆಗಲ್ಲ. ಅವ್ರಿಗೆ ಚಾಯ್ಸ್ ಅದ, ಇಲ್ಲಿ ಇರ್ಬೇಕು ಅಲ್ಲಿ ಇರ್ಬೇಕಂತ ನಾವ್ ಹೇಳಲಿಕ್ಕೆ ಆಗಲ್ಲ. ಅವ್ರು ಇಲ್ಲಿ ಬಂದ್ರು ಸ್ವಾಗತ ಮಾಡಿದೀವಿ, ಗೌರವದಿಂದ ಕಾಣ್ತೀವಿ. ಈಗ ಅಲ್ಲಿ ಹೋಗಿದಾರ, ಅದು ಅವ್ರ ನಿರ್ಧಾರ, ಅದಕ್ಕೆ ನಾವು ವಿರೋಧ ಮಾಡ್ಲಿಕ್ಕೆ ಆಗಲ್ಲ.
ಸರ್, ಈಗ ವಿಧಾನಸಭಾ ಮತಕ್ಷೇತ್ರ ಸರ್ ಈಗ ವಿಧಾನಸಭಾ ಮತಕ್ಷೇತ್ರವಾರು ಏನ್ ಕಾಂಗ್ರೆಸ್ ಒಗ್ಗಟ್ಟು ಕಾಣ್ತಾ ಇದೆಯಲ್ಲ, ಇದು ಬಿಜೆಪಿ ಕಾಣ್ತಾ ಇಲ್ಲ ಅಂತ.
ಅವ್ರು ಏನ್ ಮಾಡ್ತಾರೆ ನಮ್ಗೆ ಮುಖ್ಯ ಅಲ್ಲ. ನಮ್ ನಾವ್ ಅಷ್ಟೇ, ನಾವ್ ಹೆಂಗ್ ಗೆಲ್ಲಬೇಕು, ನಮ್ಮ ಕಾರ್ಯಕರ್ತರು ಹಿಡ್ಕೋಬೇಕು, ನಮ್ಮ
ಸರ್, ಈ
ಸರ್, ಈಗ
ಯೋಜನೆ ಯೋಜನೆಗಳನ್ನ ಹೇಳ್ಬೇಕು ಅಷ್ಟೇ ನಮ್ಮ ಉದ್ದೇಶ. ಅವ್ರು ಏನ್ ಮಾಡ್ತಾರ ಹೆಂಗ್ ಮಾಡ್ತಾರ ಅದು ನಮ್ಗೆ ಸಂಬಂಧಪಟ್ಟ ವಿಚಾರ ಅಲ್ಲ.
ಲಕ್ಷ್ಮಣ್ ಸವದಿ ಅವರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇದಾವೆ. ಚುನಾವಣಾ ಉಸ್ತುವಾರಿಗಳಾಗಿ ಅಥವಾ ಚುನಾವಣಾ ಜವಾಬ್ದಾರಿ ಕೊಡ್ತಾ ಇಲ್ಲ ಅನ್ನೋ.
ಕೊಡೋದು ಇದ್ರಲ್ಲಿ ಪ್ರಶ್ನೆ ಇಲ್ಲ, ನಾವೇ ಹೋಗಿ ಮಾಡ್ಬೇಕ್ರಿ. ಈಗ ನಾವ್ ಇಲ್ಲಿ ಬರ್ತಾ ಇದೀವಿ, ಅಲ್ಲಿ ಹೋಗ್ತಾ ಇದೀವಿ, ಎಲ್ಲ ಕಡೆ ಹೋಗ್ತಾ ಇದೀವಿ. ನಮ್ ಜವಾಬ್ದಾರಿ ಕೂಡ ಇದೆ. ಇನ್ನೂ ಪಕ್ಷ ಅಲಾಟ್ ಮಾಡಿಲ್ಲ.
ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರ ಭಾವಚಿತ್ರಗಳನ್ನೇ ಅಲ್ಲಿರುವಂತ ಚಿಕ್ಕೋಡಿ ನಿಮ್ಮ ಕಚೇರಿಯಲ್ಲೇ ಹಾಕಿಲ್ಲ ಸರ್. ಯಾವುದೇ ಫ್ಲೆಕ್ಸ್ ಗಳಲ್ಲಿ ಕಂಡು ಬರ್ತಾ ಇಲ್ಲ.
ಅವ್ರ ಲೋಕಲ್ ಅವ್ರು ಹಾಕ್ಬೇಕಲ್ಲ. ಈಗ ಅವ್ರು ಅವ್ರ ಅವ್ರ ಮಾಡ್ಬೇಕು. ಅಧ್ಯಕ್ಷ ಗಮನಕ್ಕೆ ತರ್ತೀವಿ, ಯಾಕಂದ್ರೆ ಅವ್ರು ಮಾಡ್ಬೇಕು ಅದನ್ನ ನಾವ್ ಹೇಳಿ.
ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಏನು ಸೀಟ್ ಗೆದ್ರೆ ಮುಂದೆ ನಾನೇ ಅಂತಾರೆ ಮುಖ್ಯಮಂತ್ರಿ ಆಗ್ತೀನಿ, ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಇವತ್ತು ಹೇಳಿದ್ರು.
ನೋಡಿ, ಈಗ ಆ ವಿಷಯ ಉದ್ಭವ ಆಗೋಲ್ಲ.
ಅಲ್ಲ, ಈ ಚುನಾವಣೆ ಕನೆಕ್ಟ್ ಮಾಡಿ ಹೇಳ್ತಾರೆ.
ಒನ್ಲಿ ಸೀಟ್ ಗೆಲ್ಲೋದಷ್ಟೇ ನಮ್ಮ ಮುಖ್ಯ ಉದ್ದೇಶ. ಮುಖ್ಯಮಂತ್ರಿ ಯಾರಾಗ್ತಾರ ಬಿಡ್ತಾರ ಅದು ಮುಂದಿನ ಭವಿಷ್ಯದಲ್ಲಿ ಎಂ ಎಲ್ ಎಗಳು ಆಯ್ಕೆ ಮಾಡಿ ಅದು ಅದು ವಿಷಯ ಬೇರೆ, ಇದಕ್ಕೆ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಚಿಕ್ಕೋಡಿಯಲ್ಲಿ ಈಗ ಶಂಭು ಕಲ್ಲೋಳಕರ್ ಅವರು ತಮ್ಮ ಫ್ಯಾಮಿಲಿ ವಿರುದ್ಧವಾಗಿ ಒಂದು ಸಭೆ ಮಾಡ್ತಾರೆ ಸರ್. ಆಮೇಲೆ ರಮೇಶ್ ಕುರ್ಚಿ ಅನ್ನೋರು ಮಾಜಿ ಶಾಸಕರು, ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಕುರುಬರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರಿ, ಆದ್ರೆ ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳಿ.
ಯಾರು ಅವ್ರು ಹೇಳ್ತಾರೆ, ಯಾರಿಲ್ಲ. ಏನ್ ಚುನಾವಣೆ ಅಂದ್ರೆ ಹಂಗೆ ಸುಮ್ನೆನಾ? ಹಂಗೆ ಯಾರಿಗ್ಯಾರ ಯಾರ ಟಿಕೆಟ್ ಕೊಟ್ಟು ಹಂಗೆ?
ಅಲ್ಲ, ಲಕ್ಷ್ಮಣರಾವ್ ಚಿಂಗ್ಲೆ ಅವರು ಇದ್ರು, ಅವ್ರಿಗೆ ಬೂಡ ಕೊಟ್ರು.
ಹೌದಾ? ಅರ್ಜಿನ ಕೊಟ್ಟಿಲ್ಲ, ಯಾರೇನ್ ಮಾಡೋದ್ ನಾವು? ಅರ್ಜಿನ ಕೊಟ್ಟಿಲ್ಲ, ನಾವ ಕೊಡಿಸಿದವ್ರಿಗೆ. ಯಾರು ಕೊಟ್ಟಿಲ್ಲ ಅಂತ ಹೇಳಿ ನಾವ
ಸರ್, ಈಗ ಚುನಾವಣಾ ಹೊಸ್ತಿಲಲ್ಲಿ ಯಾರಾದ್ರೂ ಬೇರೆ ಪಕ್ಷದಿಂದ ಯಾರಾದ್ರೂ ಬರ್ತಾ ಇದ್ದಾರಾ, ಸಂಪರ್ಕ ಮಾಡಿ?
ಇಲ್ಲ. ನಮ್ ಜಿಲ್ಲೆಯಲ್ಲಿ ಯಾರು ಬರ್ತಾರ. ಕಲ್ಲೋಳಕರ ಬಗ್ಗೆ ಒಂದ್ ಮಾತು ಹೇಳಿಕ್ ಬರ್ತೀನಿ, ಅವ್ರು ನಮ್ ಪಕ್ಷದಲ್ಲಿಲ್ಲ. ನೀವು ಅದನ್ನ ಬಂಡಾಯ ಬಂಡಾಯ ಅಂತ ಹೇಳಿ ದಯವಿಟ್ಟು ಹೇಳಕ್ ಯಾಕಂದ್ರೆ ನಮ್ ಪಕ್ಷದಲ್ಲೇ ಇಲ್ಲ ಅವ್ರ. ಅದ್ ಹೆಂಗ್ ಬಂಡಾಯ ಆಗ್ತಾರೆ? ನಮ್ ಪಕ್ಷಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಈಗ ನಮ್ ವಿರೋಧಿ ಮಾತಾಡುವಂತ ಪ್ರಶ್ನೆ ಎಲ್ಲಿ ಬಂತು ನೀವು ಕೇಳ್ಬೇಕು. ಅವ್ರು ಸ್ವತಂತ್ರ ಇದಾರ, ನಮ್ಮನ್ನು ಭಾಷೆನಲ್ಲಿ ಹೇಳುವಂತ ಪ್ರಶ್ನೆ ಇಲ್ಲ. ಅವ್ರು ಸ್ವತಂತ್ರ ಆಗಿದಾರ, ಅವ್ರು ಏನ್ ಬೇಕಾದ ಡಿಸಿಷನ್
ಇಲ್ಲ, ಬಟ್ ವೈಯಕ್ತಿಕವಾಗಿ ನಿಮ್ ಬಗ್ಗೆ ಹೇಳಿದ್ರಲ್ಲ ಸರ್.
ಅವ್ರು ಹೇಳಲಿಕ್ಕೆ ನಮ್ ಪಕ್ಷದಲ್ಲಿ ಇದಾರ ಅವ್ರ, ನಮಗೆ ಯಾಕೆ ಹೇಳ್ತಾರ ಅಂತ ನಮ್ ಪ್ರಶ್ನೆ. ಈಗ ನಮ್ ಪಕ್ಷದಲ್ಲೇ ಇಲ್ಲ ಅವರು, ತೀರಾ ಓಕೆ.
ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಅವ್ರ ಟಿಕೆಟ್ ನೀವೇ ತಪ್ಪಿಸಿದ್ರಿ ಅಂತ
ಹೌದು, ಇವ್ರು ಒಮ್ಮೆ ಬಂದು ಆರ್ ತಿಂಗಳಾಗ ಕೊಡ್ಲಿಕ್ಕೆ ನಮ್ ಕಾರ್ಯಕರ್ತರು ಎಲ್ಲಿ ಹೋಗ್ಬೇಕಂತ ನಮ್ಮ ಪ್ರಶ್ನೆ. ಅದಕ್ಕೆ ಕೊಡ್ಸಿದ್ವಿ. ಮುಂದೂ ಕೂಡ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ. ಅಲ್ಲಿ ಅಡ್ವಾನ್ಸ್ ಹೇಳ್ತೀನಿ, ನಾಲ್ಕು ವರ್ಷದ ಈಗ ಹೇಳ್ತೀನಿ, ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಅಲ್ಲಿ ಕೊಡ್ತೀವಿ.
ಕುಡ್ಸಿಯಾರ ಅವ್ರ ಹಳೆಯ ಕುಡ್ಸಿದ್ರಿ.
ಸರ್, ಈಗ ಚುನಾವಣಾ ಹೊತ್ತಿನಲ್ಲಿ ನಿಮ್ದೊಂದು ವಿಡಿಯೋವನ್ನ ನೀವು ಮಠಕ್ಕೆ ಭೇಟಿ ಕೊಟ್ಟಂತ ವಿಡಿಯೋವನ್ನ ಹರಿಬಿಟ್ಟು ಅದನ್ನ ಪ್ರಚಾರ ಮಾಡ್ಲಾಗ್ತಾ ಇದೆ. ಅದು ಯಾವ ಸಂದರ್ಭದಲ್ಲಿ ಆಗಿತ್ತು, ಏನಾಗಿತ್ತು ಸರ್?
ಯಾವ್ದ್ರ?
ಈಗ ಅದೊಂದು ನೀವು ದೇವರಿಗೆ ನಮಸ್ಕಾರ ಮಾಡಿದ್ರಿ ಅನ್ನೋ ರೀತಿ ಒಳಗ ಅದೊಂದು ವಿಡಿಯೋವನ್ನ ಹರಿಬಿಡ್ಲಾಗ್ತಾ ಇದೆ.
ಅಲ್ಲ, ನಿಡಸೋಸೆ ಮಠಕ್ಕೆ ತಾವು ಭೇಟಿ ಕೊಟ್ಟಿರಲ್ಲ.
ಓಕೆ, ಬಿಟ್ರೆ ಏನಾದ್ರು ಏನ್ ಅದ್ರಾಗ ತಪ್ಪಿದೆ? ಏನು ತಪ್ಪಿಲ್ಲ.
ಅಲ್ಲ, ಸ್ಮಶಾನದಲ್ಲಿ ಹೋಗಿ ಊಟ ಮಾಡಕ್ ಹೇಳ್ತಾರೆ ಅಥವಾ ಈಗ ದೇವ್ ಚುನಾವಣೆ ಬಂದಿದೆ ಅನ್ನೋ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತೇಳಿ ಟ್ರೋಲ್ ಮಾಡ್ತಿದ್ದಾರೆ.
ಮಾಡ್ಬೋದು. ಅದಕ್ಕೇನು ಈಗ ಎಲೆಕ್ಷನ್ದಾಗ ಮಾಡೋದ್ರಲ್ಲ, ಬೇರೆ ಟೈಮ್ನಾಗ ಮಾಡೋದಿಲ್ಲ ಅಲ್ಲ. ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ ನಾವು. ಇಲ್ಲಿ ಅಲ್ಲಿ ಇಲ್ಲೇ ಅಂತ ಏನಿಲ್ಲ, ಎಲ್ಲ ಕಡೆ ಹೋಗ್ತೀವಿ.
Belagavi ಲೋಕಸಭಾ ಕ್ಷೇತ್ರದಲ್ಲಿ ಹೊರಗಿನವ್ರು ಬೇಕಾ, ಒಳಗೆ ಮನೆ ಮಗ ಬೇಕಾ ಅನ್ನುವಂಥದ್ದು ನಡೀತಾ ಇದೆ. ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ.
ಯಾವ್ದು?
ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ sir.
ಬೆಳಗಾವಿ ಲೋಕಸಭಾ ಕ್ಷೇತ್ರ
ಅದೇ ಹೇಳಿದ್ರಲ್ಲ, ಅದು ಅವ್ರವ್ರ ಗೋ ಬ್ಯಾಕ್ ಅಂತಾರ, ಅವ್ರವ್ರ ಸಮಸ್ಯೆ ಇದೆ. ನಮಗ್ ಸಹ ಅವ್ರ ಪಕ್ಷ ನಿರ್ಧಾರ ಮಾಡಿದೆ, ಅವ್ರು ಅದನ್ನ ಸಾಲ್ವ್ ಮಾಡ್ಬೇಕಷ್ಟೇ.
ಇದು ಪ್ಲಸ್ ಆಗ್ಲಿದೆ ಸರ್, ಹೊರಗಿನವ್ರಿಗೆ ಟಿಕೆಟ್ ಕೊಟ್ಟಿದ್ದು ಕಾಂಗ್ರೆಸ್ಗೆ?
ಖಂಡಿತವಾಗಿ ಹಾಗೆ ಆಗ್ತದೆ.
Thank you sir, thank you sir.
Madam.